Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವೆನಿಲಾ ಸ್ಟ್ರಾಬೆರಿ ಕೇಕ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒನ್ ಬೈ ಒನ್ ಸ್ಟೆಪ್ಪು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲು ನಾವು ಕೇಕ್ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಹೇಗಿರಬೇಕಂದ್ರೆ ಇದು ಥಿಕ್ನೆಸ್ಸು, ಆ ಸ್ಪೂನಲ್ಲಿ ಕೇಕ್ ಬ್ಯಾಟರ್ನ ರೆಡಿ ಮಾಡುವಂತಹ ಒಂದು ಸ್ಪೂನ್ ಇರುತ್ತೆ, ಅದರಲ್ಲಿ ಹಿಂಗೆ ಎತ್ತಿದ್ರೆ ನಮಗೆ ನೀಟಾಗಿ ಕಟ್ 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 ಆಗಬಾರ್ದು, ನೀಟಾಗಿ ಅದು ಬೀಳಬೇಕು, ದೋಸೆ ಹಿಟ್ಟು ಥರ ಬೀಳಬೇಕು. ಸೊ ಬ್ಯಾಟರ್ ರೆಡಿ ಆದಮೇಲೆ ನಾವು ಈ ಥರ ಒಂದು ಕೇಕಿಗೆ ಅಂತಲೇ ಮೋಲ್ಡ್ ಬರುತ್ತೆ, ಆ ಮೋಲ್ಡ್ಗಳನ್ನು ತಗೊಳ್ಬೇಕು. ಅರ್ಧ KG, 1 KG, half KG, ನಾವು ಯಾವುದನ್ನು ಮಾಡ್ತೀವಿ ಅದು ಆ ಬೇಸಿಸ್ ಮೇಲೆ ಮೋಲ್ಡನ್ನು ತಗೊಳ್ಬೇಕು. ತಗೊಂಡು ಅದಕ್ಕೆ ಬಟರ್ ಪೇಪರ್ ಅಂತ ಸಿಗುತ್ತೆ ಅಂಗಡೀಲಿ, ಬಟರ್ ಪೇಪರನ್ನು ತರಬೇಕು. ತಂದುಬಿಟ್ಟು ನಮಗೆ ನಾವೀಗ ಹಾಫ್ KG ಮಾಡ್ತೀವಿ, ಅದು ಎಷ್ಟು ದೊಡ್ಡದಿದೆ ಅಷ್ಟೇ ದೊಡ್ಡದು ಕಟ್ ಮಾಡ್ಕೊಳ್ಬೇಕು ನಾವು ರೌಂಡ್ ಶೇಪಲ್ಲಿ. ಬಟ್ ನಾನಿಲ್ಲಿ ಕಟ್ ಮಾಡಿಲ್ಲ, ಯಾಕಂದರೆ ಅದು ಫುಲ್ ಇಟ್ಟರೆ ಚೆನ್ನಾಗಿ ಬೇಯುತ್ತೆ, ಸೈಡೆಲ್ಲ ಹೊತ್ತಿ ಹಿಡಿಯಲ್ಲ. ಹಾಗಾಗಿ ನಾನು ಅದನ್ನು ಸೈಡೆಲ್ಲ ಕಟ್ ಮಾಡಿಲ್ಲ. ಸೊ ಬ್ಯಾಟರ್ ರೆಡಿ ಆಯಿತು. ಇವಾಗ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಕುಕ್ಕರಲ್ಲಿ ಬೇಯಿಸ್ತೀನಿ, ಯಾಕಂದರೆ ನನ್ನ ಹತ್ರ ಓವನ್ ಆಗಲಿ ಏನೂ ಇಟ್ಕೊಂಡಿಲ್ಲ ನಾನು. ಸೊ ಕುಕ್ಕರ್ಗೆ ನಾವು ಉಪ್ಪನ್ನು ಹಾಕಬೇಕು, ತಳ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾವು ಬ್ಯಾಟರ್ ಏನು ರೆಡಿ ಮಾಡಿರ್ತೀವಲ್ಲ ಆ ಮೋಲ್ಡನ್ನು ಅದರೊಳಗಡೆ ಇಡಬೇಕು. ನಾವು ಇಡೋದಕ್ಕಿಂತ ಮುಂಚೆ ಮೊದಲು ಏನು ಮಾಡಬೇಕಂತ ಹೇಳಿದ್ರೆ 15 ನಿಮಿಷ ಸಿಮ್ಮಲ್ಲಿ ಅದನ್ನು ಕಾಯಿಸ್ಕೋಬೇಕು. ಅದಾದಮೇಲೆ ನಾವು ಬ್ಯಾಟರ್ದ ಮೋಲ್ಡನ್ನು ಅದರೊಳಗಡೆ ಇಟ್ಟು ವಿತೌಟ್ ವಿಷಲ್, ವಿತೌಟ್ ಗ್ಯಾಸ್ಕೆಟನ್ನು ತೆಗೆದ್ಬಿಟ್ಟು ನಾವು ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಅದು 1 ಅವರ್ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. 1 ಅವರ್ ಆದಮೇಲೆ ನಾವು ಒಂದು ಟೂತ್ ಸ್ಟಿಕ್ ಸಿಗುತ್ತೆ ನೋಡಿದರೆ, ಉದ್ದದು ಸಿಗುತ್ತೆ, ಗಿಡ್ಡದು ಸಿಗುತ್ತೆ. ಅದನ್ನು ಅದರೊಳಗಡೆ ಅಂದರೆ ನಾವೇನು ಬ್ಯಾಟರ್ ಇಟ್ಟಿರ್ತೀವಲ್ಲ ಬೇಯೋದಕ್ಕೆ, ಅದರಲ್ಲಿ ಹಾಕಿ ನೋಡಬೇಕು. ಅದು ಬೆಂದಿದ್ದರೆ ಆ ಸ್ಟಿಕ್ಕಿಗೆ ಹಿಡಿಯಲ್ಲ, ಅದರ್ವೈಸ್ ಸ್ಟಿಕ್ಕಿಗೆ ಅಂಟ್ಕೊಳ್ಳುತ್ತೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಬೆಂದಿಲ್ಲ ಇದು ಅಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಬ್ರೌನಿಷ್ ಕಲರ್ ಕೂಡ ಬರುತ್ತೆ ಮೇಲ್ಗಡೆ ಬ್ಯಾಟರ್ ಬೆಂದಿದ್ದರೆ. ಸೊ ಅದಾದಮೇಲೆ ನಾವು 1 ಅವರ್ ಆದಮೇಲೆ ಆಫ್ ಮಾಡಿ ಒಂದು 1 ಅವರ್ ತಣ್ಣಗಾಗೋದಕ್ಕೆ ಬಿಡಬೇಕು ಕೇಕನ್ನು. 1 ಅವರ್ ಆದಮೇಲೆ ನಾವು ಕೇಕನ್ನು ಕಟ್ ಮಾಡ್ಕೋಬೇಕು ಫಸ್ಟು. ಹೇಗಂದರೆ ಒಂದು ಚಾಕು ತಗೊಂಡು ನೀಟಾಗಿ ಸ್ವಲ್ಪ ಕಟ್ ಮಾಡಿಕೊಂಡು ಒಂದು ದಾರದುಂಡೆಯಲ್ಲಿ ಈ ಥರ ನೀಟಾಗಿ ಅದರೊಳಗಡೆ ಹಾಕಿ ಸಡನ್ನಾಗಿ ಎಳಿಬೇಕು. ಆವಾಗ ನೀಟಾಗಿ ಒಂದೇ ಶೇಪಲ್ಲಿ ಬರುತ್ತೆ ನೋಡಿ. ಇವಾಗ ತೋರಿಸ್ತೀನಿ. ಈ ಥರ ಎಳೆದ್ರೆ ಒಳ್ಳೆ ಶೇಪಲ್ಲಿ ಬರುತ್ತೆ, ಮಧ್ಯೆ ಯಾವುದೇ ರೀತಿಯ ಕಟ್ಟಾಗಲ್ಲ ಆ್ಯಂಡ್ ಎತ್ತರ ತಗ್ಗ ಆ ಥರ ಎಲ್ಲ ಏನಾಗಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದೇ ಥರ ಎರಡು ಪೀಸನ್ನು ಮಾಡ್ಕೊಳ್ಬೇಕು.
ಇದು ಕಟ್ ಮಾಡಿ ಆದಮೇಲೆ ನಾವು ಇದೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ನಾವೇನು ಕೇಕಿಗೆ ಹಾಕ್ತೀವಲ್ಲ ವಿಪ್ಪಿಂಗ್ ಕ್ರೀಮ್, ಅದನ್ನು ರೆಡಿ ಮಾಡ್ಕೊಳ್ಬೇಕು. ಫಸ್ಟು ನಾವು ವಿಪ್ಪಿಂಗ್ ಕ್ರೀಮನ್ನು ಇವತ್ತು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಹಿಂದಿನ ದಿನ ನೈಟ್ ಅಥವಾ ಮಾರ್ನಿಂಗೇನೆ ನಾವು ಫ್ರೀಝರಲ್ಲಿ ಇಡಬೇಕು. ಯೂಶ್ವಲಿ ನಾವು ವಿಪ್ಪಿಂಗ್ ಕ್ರೀಮನ್ನು ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಅದು ಫುಲ್ ಲಿಕ್ವಿಡ್ ಆಗುತ್ತೆ. ಅದಾದಮೇಲೆ ಲಿಕ್ವಿಡ್ ಆದಮೇಲೆ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಪಾತ್ರೆಯಲ್ಲಿ ಹಾಕ್ಕೊಂಡು ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಮಷಿನ್ ಬರುತ್ತೆ, ವಿಪ್ಪಿಂಗ್ ಮಷಿನ್ನು, ಅದರಲ್ಲೇ ನಾವು ಮಾಡೋಕ್ಕಾಗೋದು. ಅದರ್ವೈಸ್ ಬೇರೆ ಯಾವುದ್ರಲ್ಲೂ ನಾವು ಕ್ರೀಮನ್ನು ಈ ಥರ ಫಾರ್ಮ್ ಥರ ಮಾಡೋಕ್ಕಾಗಲ್ಲ. ನಾವು ಈ ಮಿಷಿನ್ ಕಂಪಲ್ಸರಿ ಬೇಕಾಗುತ್ತೆ. ಯಾರು ಕೇಕ್ ಮಾಡ್ತೀರಲ್ಲ ಅವರಿಗೆಲ್ಲ ಈ ಮಷಿನ್ 100% ಬೇಕೇ ಬೇಕು. ಸೊ ಈ ಥರ ಮಿಕ್ಸ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಫಾಸ್ಟಾಗಿ ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೇನೆ, ಯಾಕಂತಂದರೆ ನಂದು ಮಷಿನ್ ಸ್ವಲ್ಪ ಚೆನ್ನಾಗಿದೆ, ಬೇಗ ಫಾಸ್ಟಿಂಗಲ್ಲಿ ಅಂದರೆ 7 ಫಾಸ್ಟಿಂಗಲ್ಲಿ ಇಡ್ಬೋದು. ಸೊ ನಾನು ಹಾಗಾಗಿ ಬೇಗ ಮಾಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸಿಗೆಲ್ಲ ನಂದು ಕ್ರೀಮು ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಇದು ಹೇಗೆ ಬರಬೇಕಂದ್ರೆ ಥಿಕ್ನೆಸ್ ಬರಬೇಕು ಫುಲ್ಲು. ನೋಡಿ, ನಾನು ಎಷ್ಟು ಲಿಕ್ವಿಡ್ ಹಾಕಿದ್ದೆ, ಹಾರ್ಡ್ಲಿ ಒಂದು ಲೋಟ ಅಷ್ಟು ಲಿಕ್ವಿಡ್ ಮಾತ್ರ ಹಾಕಿದ್ದು, ಅದು ಇಷ್ಟಾಗಿದೆ. ಸೊ ಈ ಥರ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪಾಗಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅದಾದಮೇಲೆ ನಾವು ಕೇಕ್ ಬೇಸ್ ಏನಿರುತ್ತಲ್ಲ ಅದಕ್ಕೆ ವಿಪ್ಪಿಂಗ್ ಕ್ರೀಮನ್ನು ಸ್ವಲ್ಪ ಹಚ್ಕೋಬೇಕು, ಯಾಕಂದರೆ ನಾವು ಮಾಡಿರೋ ಕೇಕ್ ಏನಿರುತ್ತಲ್ಲ ಅದು ಆ ಕಡೆ ಈ ಕಡೆ ಅಲ್ಲಾಡಬಾರ್ದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವು ಶುಗರ್ ಸಿರಪನ್ನು ಇದಕ್ಕೆ ಹಾಕ್ತಾ ಬರಬೇಕು. ಒಂದೊಂದು ಸ್ಪೂನನ್ನು ನೀಟಾಗಿ ಒನ್ ಬೈ ಅಂದರೆ ಒಂದು ಕಡೆಯಿಂದ ಹಾಕ್ತಾ ಬರಬೇಕು. ಶುಗರ್ ಸಿರಪ್ ಅಂತಂದರೆ 1 ಅಥವಾ 2 ಸ್ಪೂನ್ ಸಕ್ಕರೆ ತೊಗೊಂಡು ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಲಿಕ್ವಿಡ್ ಮಾಡ್ಕೊಳ್ಳೋದು. ಎಷ್ಟು ಸ್ವೀಟ್ ಬೇಕು ಮಾತ್ರ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ತುಂಬ ಸ್ವೀಟ್ ಫೀಲ್ ಆಗುತ್ತೆ. ನಾವು ಸ್ವಲ್ಪ ಬೇಕಾದರೆ ಸ್ವಲ್ಪ ಮಾತ್ರ ಹಾಕ್ಕೊಳ್ಬೇಕು ಅಷ್ಟೇ. ಸೊ ಅದಾದಮೇಲೆ ನಾವು ಕ್ರೀಮನ್ನು ಈ ಥರ ಲೇಯರಾಗಿ ಹಾಕಬೇಕು. ಕ್ರೀಮ್ ಹಾಕಿದ ಮೇಲೆ ನಾವು ಸ್ಟ್ರಾಬೆರಿ ಕೇಕ್ ಮಾಡ್ತಾ ಇರೋದ್ರಿಂದ ಸ್ಟ್ರಾಬೆರಿ ಕ್ರಷಸ್ ಅಂತ ಹೇಳಿಬಿಟ್ಟು ಅದನ್ನು ನಾವು ಇದ್ರ ಮೇಲೆ ಹಾಕಬೇಕು. ಈ ಕ್ರಷಸ್ ಏನಿದೆಯಲ್ಲ ಇದು ನಾನೇ ಮನೆಯಲ್ಲಿ ಹೋಮ್ ಮೇಡ್ ರೆಡಿ ಮಾಡಿರೋದು. ಇದು ಹೇಗೆ ಮಾಡೋದು ಅಂತ ಹೇಳೋದು ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿಳಿಸ್ತೀನಿ. ಅದಾದಮೇಲೆ ನಾವು ಸೆಕೆಂಡ್ ಲೇಯರ್ ಇಡಬೇಕಲ್ಲ ಕೇಕ್ನ, ಸೆಕೆಂಡ್ ಲೇಯರ್ ಮಾತ್ರ ನಾವು ಫಸ್ಟ್ ಕಟ್ ಮಾಡಿರ್ತೀವಲ್ಲ ಮೇಲ್ಗಡೆ ಪಾರ್ಟ್, ಆ ಲೇಯರನ್ನು ಮಿಡಲಾಗಿ ಇಡಬೇಕು. ಯಾಕಂದರೆ ಅದು ಸ್ವಲ್ಪ ಎತ್ತರ ತಗ್ಗ ಎಲ್ಲ ಭೂಮಿ ಇರುತ್ತೆ ಮೇಲ್ಗಡೆದು. ಸೊ ಹಾಗಾಗಿ ಸೆಕೆಂಡ್ ಲೇಯರ್ ಆಗಿ ಅದನ್ನು ಇಡಬೇಕು. ಇಟ್ಟಾದಮೇಲೆ ನಾವು ಅದಕ್ಕೆ ಮತ್ತು ಅಗೇನ್ ಸಿರಪನ್ನು, ಶುಗರ್ ಸಿರಪನ್ನು ಹಾಕಬೇಕು ಒಂದು ಸ್ಪೂನ್ ತೊಗೊಂಡು ನೀಟಾಗಿ. ಅದಾದಮೇಲೆ ಮತ್ತೆ ಸೇಮ್ ಪ್ರೊಸೆಸ್, ಕ್ರೀಮನ್ನು ಅಗೇನ್ ನಾವು ಕೇಕ್ ಮೇಲೆ ಹಾಕಬೇಕು. ಯಾಕೆ ಸಿರಪನ್ನು ಹಾಕ್ತೀವಿ ಅಂತಂದರೆ ಇದು ಕ್ರೀಮ್ ಇದೆಯಲ್ಲ ನೀಟಾಗಿ ಸ್ಪಾಂಜ್ ಮೇಲೆ ಅಂಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಹಾಕ್ತೀವಿ. ಆ್ಯಂಡ್ ನಾನು ಮಾಡ್ತಿರೋದು ಕೋಲ್ಡ್ ಕೇಕ್ ಅಥವಾ ಪೇಸ್ಟ್ರಿ. ಸೊ ಅದು ಸಾಫ್ಟಾಗಿ ಬರಲಿ ಅಂತ ಹೇಳಿಬಿಟ್ಟು ಶುಗರ್ ಸಿರಪನ್ನು ಹಾಕ್ತಾರೆ. ಸೊ ಈ ಥರ ನಾನು ತುಂಬ ಕಡಿಮೆ ಕ್ರೀಮನ್ನು ಯೂಸ್ ಮಾಡ್ತೀನಿ. ಜಾಸ್ತಿ ಕ್ರೀಮ್ ಹಾಕಿದ್ರೆ ಬೇಗ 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 ಒಂದು ಶೇಪ್ಗೆ ತರ್ಬೋದು. ಬಟ್ ನಾನು ಸ್ವಲ್ಪ ಕ್ರೀಮ್ ಯೂಸ್ ಮಾಡೋದ್ರಿಂದ ನೀಟಾಗಿ ಸ್ವಲ್ಪ ನಿಧಾನ ಮಾಡಬೇಕಾಗತ್ತೆ, ಯಾಕಂದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕಲ್ಲ ಸ್ವಲ್ಪ ಕ್ರೀಮ್ ಇರೋದ್ರಿಂದ. ಹಾಗಾಗಿ ನೆಕ್ಸ್ಟು ಮತ್ತೆ ನಾವು ಸ್ಟ್ರಾಬೆರಿ ಜೆಲ್ಲನ್ನು ಹಾಕಬೇಕು ಇದಕ್ಕೆ. ಹಾಕಿ ಈ ಥರ ಸ್ಪ್ರೆಡ್ ಮಾಡಬೇಕು. ಅದಾದಮೇಲೆ ನಾವು ಥರ್ಡ್ ಲೇಯರ್ ಏನು ಸ್ಪಾಂಜ್ ಇದೆಯಲ್ಲ ಅದನ್ನು ಮತ್ತೆ ಇದ್ರ ಮೇಲೆ ಇಡಬೇಕು. ಸೊ ನೋಡಿ, ಇವಾಗ ಇದು ಮಿಡಲ್ ಪಾರ್ಟ್, ಇದು ಮಿಡಲ್ ಸ್ಪಾಂಜು, ಇದನ್ನು ನಾವು ಮೇಲ್ಗಡೆ ಇಡಬೇಕು. ಇದಕ್ಕೆ ಇಟ್ಟಾದಮೇಲೆ ಹಾಗೇನು ನಾವು ಶುಗರ್ ಸಿರಪ್ ಹಾಕಬೇಕು ಆ್ಯಂಡ್ ಕ್ರೀಮನ್ನು ಹಾಕಬೇಕು. ಬಟ್ ಇದ್ರ ಕ್ರೀಮನ್ನು ಹಾಕಿ ಆದಮೇಲೆ ನಾವು ಯಾವ ಕಾರಣಕ್ಕೂ ಮತ್ತೆ ಸ್ಟ್ರಾಬೆರಿ ಜೆಲ್ಲನ್ನು ಹಾಕುವ ಹಾಗಿಲ್ಲ, ಯಾಕಂದರೆ ಇದು ಲಾಸ್ಟ್ ನಮ್ಮದು ಫಿನಿಶಿಂಗ್ ಅಲ್ವಾ. ಸೊ ನಾವು ಕ್ರೀಮಲ್ಲೇ ಫಿನಿಶಿಂಗ್ ಮಾಡಬೇಕಾಗತ್ತೆ. ನೋಡಿ, ಆ್ಯಂಡ್ ಸೈಡಲ್ಲಿ ಕೂಡ ನಾವು ಸ್ವಲ್ಪ ಸ್ವಲ್ಪ ಕ್ರೀಮನ್ನು ತಗೊಂಡು ಈ ಥರ ಫಿನಿಶಿಂಗ್ ಮಾಡ್ತಾ ಬರಬೇಕಾಗತ್ತೆ. ಇವಾಗ ನಮಗೆ ಬೇಕ್ರಿಲಾದರೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಕಾಲು ಇಂಚ್ ಥರ ಕ್ರೀಮ್ ತೊಗೊಂಡು ಈ ಥರ ಇಡ್ತಾ ಹಾಕ್ತಾ ಹಾಕ್ತಾ ಬರ್ತಾರೆ. ಬಟ್ ಅದು ಬೇಗ ಫಿನಿಶಿಂಗ್ ಸಿಗುತ್ತೆ. ನಾನು ಸ್ವಲ್ಪ ಕ್ರೀಮನ್ನು ತುಂಬ ಕಡಿಮೆ ಯೂಸ್ ಮಾಡೋದ್ರಿಂದ ನನಗೆ ಫಿನಿಶಿಂಗ್ ಕೊಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ನಾವು ಫಿನಿಶಿಂಗ್ ಕೊಡಬೇಕಂತಂದರೆ ಒಂದು ಸೀಕ್ರೆಟ್ ಇದೆ. ಏನಂತ ಹೇಳಿದ್ರೆ, ನಾವು ಸ್ವಲ್ಪ ಒಂದು ಬೌಲಲ್ಲಿ ಬಿಸಿನೀರು ಕಾಯಿಸ್ಕೋಬೇಕು. ಬಿಸಿನೀರು ಕಾಯಿಸ್ಕೊಂಡು ನಮ್ಮ ಹತ್ರ ಇರುತ್ತಲ್ವ ಆ ನೈಫ್ಗೆ ನಾವು ಬಿಸಿನೀರನ್ನು ಸ್ವಲ್ಪ ಹಚ್ಕೊಂಡು ಸೊ ಫಿನಿಶಿಂಗನ್ನು ಕೊಡಬೇಕು. ಆವಾಗ ತುಂಬ ಬೇಗ ಫಿನಿಶಿಂಗ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಸ್ಟ್ರಾಬೆರಿ ಕೇಕ್ ಮಾಡೋದ್ರಿಂದ ತುಂಬ ಫಿನಿಶಿಂಗ್ ಮಾಡ್ಕೊಂಡಿಲ್ಲ, ಯಾಕಂತಂದರೆ ಅದಕ್ಕೆ ಅಷ್ಟು ಫಿನಿಶಿಂಗ್ ಅವಶ್ಯಕತೆ ಇಲ್ಲ. ನಾವೇನಾದರೂ ಕಲರ್ ಆ್ಯಡ್ ಮಾಡೋದಾದ್ರೆ ಮಾತ್ರ ತುಂಬ ಫಿನಿಶಿಂಗ್ ಬೇಕಾಗುತ್ತೆ. ಈಗ ನಾನು ಫ್ರೂಟ್ಸ್ ಇರೋದ್ರಿಂದ ಇದಕ್ಕೆ ಇವಾಗ ಅಷ್ಟು ಫಿನಿಶಿಂಗ್ ಅವಶ್ಯಕತೆ ಇಲ್ಲ, ಯಾಕಂದರೆ ಮೇಲ್ಗಡೆ ಎಲ್ಲ ಫ್ರೂಟ್ಸ್ ಬಂದ್ಬಿಡುತ್ತೆ. ನಾನು ಒಳಗಡೆ ಏನು ಫಿನಿಶಿಂಗ್ ಮಾಡಿದ್ರೆ ಅದು ಕಾಣಿಸಲ್ಲ. ನಾನು ನೆಕ್ಸ್ಟು ಒಂದು ಸ್ಟಾರ್ ನಾಸಲನ್ನು ತೊಗೊಂಡು ಅದರಲ್ಲಿ ಡಿಸೈನನ್ನು ಮಾಡ್ತಾಯಿದ್ದೀನಿ. ಫುಲ್ ಕೇಕ್ ಸುತ್ತಲೂ ಒಂದು ಸಿಂಪಲ್ ಆಗಿರುವಂತಹ ಡಿಸೈನನ್ನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದ್ರ ಮೇಲೆ ಸ್ಟ್ರಾಬೆರಿ ಫ್ರೂಟ್ಸನ್ನು ಸ್ಮಾಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ತಿನ್ ಲೇಯರಾಗಿ ಕಟ್ ಮಾಡಿಬಿಟ್ಟು ಅದನ್ನು ಇಡ್ತೀನಿ.
ನೋಡಿ, ಇಲ್ಲಿ ಸ್ಟ್ರಾಬೆರಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಒನ್ ಬೈ ಒನ್ ನನಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನಲ್ಲಿ ನಾನು ಇಡ್ತಾ ಬರ್ತಾಯಿದ್ದೀನಿ. ನೀವು ನಿಮ್ಮ ಯೋಚನೆಗೆ ಬಿಟ್ಟಿದ್ದು, ನೀವು ಯಾವ ಥರ ಡಿಸೈನ್ ಬೇಕಾದರೂ ನೀವು ಮಾಡ್ಕೊಳ್ಬೋದು, ಅದು ನಿಮ್ಮ ಕ್ರಿಯೇಟಿವಿಟಿ. ಸೊ ನಾನು ಸಿಂಪಲ್ಲಾಗಿ one by one one by one ಅದನ್ನು ಇಡ್ತಾ ಬರ್ತಾಯಿದ್ದೀನಿ. ಫ್ರೂಟ್ಸ್ ಇಟ್ಟಾದಮೇಲೆ ನಾನು ಮತ್ತೆ ನಾಸಲ್, ಸ್ಟಾರ್ ನಾಸಲ್ ಏನಿತ್ತಲ್ಲ ಅದನ್ನು ತಗೊಂಡು ಅಗೇನ್ ಸ್ಮಾಲಾಗಿ ಡಿಸೈನನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಫ್ರೂಟ್ಸ್ ಕೇಕ್ ಹಾಕಿರೋದ್ರಿಂದ ಕಲರ್ ಏನು ಆ್ಯಡ್ ಮಾಡಿಲ್ಲ ಅಲ್ಲ, ಸೊ ಹಾಗಾಗಿ ಇದು ತುಂಬ ಸಿಂಪಲಾಗಿ ಕಾಣುತ್ತೆ. ಯೂಶ್ವಲಿ ನಾನು ಜಾಸ್ತಿ ಕಲರನ್ನು ಆ್ಯಡ್ ಮಾಡಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರ್ಬೋದು ಇವಾಗ ಕಲರ್ ತುಂಬ ಕೆಮಿಕಲ್ ಅಂತ ಹೇಳಿಬಿಟ್ಟು ಕಲ್ಲರಿಂದನೇ ಪ್ರತಿಯೊಂದು ಕಾಯಿಲೆಗಳು ಬರ್ತಾ ಇರೋದು. ಹಾಗಾಗಿ ನಾನು ತುಂಬ ಕಲರನ್ನು ಅವಾಯ್ಡ್ ಮಾಡ್ತೀನಿ. ಇನ್ನೇನು ನನಗೆ ಕಲರ್ ಬೇಕು ಅಂತ ಯಾರು ಹೇಳ್ತಾರಲ್ಲ ಅವ್ರಿಗೆ ಮಾತ್ರ ನಾನು ಕಲರನ್ನು ಹಾಕಿ ಕೊಡ್ತೀನಿ, ಅದರ್ವೈಸ್ ನಾನು ಕಲರನ್ನು ಯೂಸ್ ಮಾಡಲ್ಲ. ಸೊ ನೋಡಿ, ಇವಾಗ ಎಲ್ಲ ಮೇಲ್ಗಡೆನೂ ನಾನು ಫುಲ್ ಸ್ಟ್ರಾಬೆರಿ ಫ್ರೂಟ್ಸನ್ನೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಡಿಸೈನಲ್ಲಿ ಇಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಿಂಪಲ್ ಅಂತ ಫೀಲ್ ಆಯಿತು. ಹಾಗಾಗಿ ಮತ್ತೆ ನಾನು ಈ ಥರ ಸ್ಟಾರ್ ನಾಸಲ್ ತೊಗೊಂಡು ಮತ್ತು ಅಗೇನ್ ಸ್ವಲ್ಪ ಡಿಸೈನನ್ನು ಮಾಡಿದೆ. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನ್ ಆದಮೇಲೆ. ಸೊ ಇಷ್ಟು ಮಾಡಿದ್ರೆ ಫುಲ್ ಫಿನಿಶ್ ಆಗುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಎಲ್ಲರೂ ಕಲರ್ಲೆಸ್ ಕೇಕ್ ತಿನ್ನಬೇಕಂತ ಕೇಳ್ಕೊತೀನಿ. ಈ ಕೇಕ್ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.